ಇಂದು ಬೈಲಹೊಂಗಲ ತಾಲೂಕಿನಲ್ಲಿ ನಮ್ಮ ರಾಜ್ಯ ರೈತ ಸಂಘ ಮಹಾ ಒಕ್ಕೂಟದ ರೈತರಿಗೆ ಬೀಜ ತರಿಸಿ ಕೊಡುವುದರಲ್ಲಿ ಯಶಸ್ವಿಯಾದರು. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿದ್ದು ರೈತರಿಗೆ ಬೀಜ ಗೊಬ್ಬರ ಕೊಡದೆ ಸುತ್ತಿ ಸುತ್ತಿರುವ ಕೃಷಿ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಸಮರ್ಪಕ ಟೈಮ್ನಲ್ಲಿ ಉತ್ತಮ ಬೀಜ ಗೊಬ್ಬರ ಕೊಡದೆ ಈ ಸರ್ಕಾರ ವಿಫಲವಾಗಿದೆ. ಈ ಸುದ್ದಿ ಕೇಳಿ ತಕ್ಷಣ ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬೀರಪ್ಪ ದೇಶ್ನೂರ್ ಅವರು, ಬಸವರಾಜ್ ಮುಕಾಶಿ ಅವರು, ಮಾಂತೇಶ್ ಕಾಮತ್, ಸುರೇಶ್ ವಾಲಿ, ಸಮರ್ಥ ಪಾಟೀಲ್, ಬಸವರಾಜ್ ಉಪ್ಪಾರ್, ಸಂಜು ತಿಲಕರ್, ರುದ್ರಪ್ಪ ಕೂಡ್ಲಿ ಹಾಗೂ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳು ಧಾವಿಸಿ ಬೈಲಹೊಂಗಲ ಎಪಿಎಂಸಿಗೆ ಮುತ್ತಿಗೆ ಹಾಕಿದರು. ಆಗ ಕೃಷಿ ಅಧಿಕಾರಿ ತಕ್ಷಣ ಅಲ್ಲಿಗೆ ಬಂದು ಬೀಜದ ಗಾಡಿಯನ್ನು ತರಿಸಿ ಬೀಜವನ್ನು ರೈತ ಮುಖಂಡರ ಎದುರು ಎಲ್ರಿಗೂ ಹಂಚಿದ್ರು. ಇದು ರೈತ ಸಂಘದ ತಾಕತ್ತು. ರೈತ ಸಂಘವನ್ನು ಬೆಂಬಲಿಸಿ ರಾಜ್ಯದಲ್ಲಿ ಅನ್ಯಾಯವನ್ನು ತಡೆಯಲು ಶಕ್ತಿ ತುಂಬಿ. ಜೈ ಜವಾನ್, ಜೈ ಕಿಸಾನ್.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ನಾವು ವರ್ಷ ನಮ್ಮ ಬೈಲಹೊಂಗಲ್ ತಾಲೂಕಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ಎಕರೆಕ್ಕಿಂತ ಹೆಚ್ಚಾಗಿ ನಾವು ಸೋಯಾಬೀನ್ ಬೆಳೀತೇವೆ ಅನ್ನೋದು ಇವ್ರಿಗೆಲ್ಲ ಗೊತ್ತಿದ್ದ ವಿಚಾರ. ಅದು ಆದಾಗ್ಯೂ ಕೂಡ ಸಮಂಜಸವಾದಂಥ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಈಗ ಸೊಸೈಟಿಗಳಲ್ಲಿ ಎರಡು ನೂರು ಮುನ್ನೂರು ಪ್ಯಾಕೆಟ್ ಕಳ್ಸಾಕತ್ತಾರ. ಒಂದು ಗ್ರಾಮದಾಗ ನಮ್ದು ಎಷ್ಟು ಕ್ಷೇತ್ರ ಐತೆ ಅನ್ನುವಂಥದ್ದು ಕೂಡ ಪರಿಜ್ಞಾನ ಇವತ್ತು ನಮ್ಮ ಅಧಿಕಾರಿಗಳಿಲ್ಲ.
ಎಂಟು ಹತ್ತು ದಿವಸದಿಂದ ಬೆಳಗಾವಿ ಕೃಷಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್ರು ಮತ್ತು ಬೈಲಹೊಂಗಲ ತಾಲೂಕಾ ಅಸಿಸ್ಟೆಂಟ್ ನಿರ್ದೇಶಕರು ದಳವಾಯಿ ಅವರು ನೇತೃತ್ವದಾಗ ಬೀಜ ವಿತರಣೆ ಮಾಡಬೇಕು, ಸರಿಯಾಗಿ ಟೈಮ್ ವಿತರಣೆ ಮಾಡಲಿಲ್ಲ ಅಂದ್ರೆ ರೈತ ರೈತರಿಗೆ ತೊಂದರೆ ಆಕೈತಿ, ಸರಿಯಾಗಿ ವಿತರಣೆ ಮಾಡ್ತೇವೆ ಅಂತೇಳಿ ಭಾಷೆ ಕೊಟ್ಟಿದ್ರು ನಮ್ಗೆ. ಆದ್ರ ಭಾಷೆ ಕೊಟ್ಟ ಪ್ರಕಾರ ಕೃಷಿ ನಿರ್ದೇಶಕರು ಯಾವುದೋ ಕೆಲಸ ಮಾಡಲಿಲ್ಲ. ಅದಕ್ಕಾಗಿ ಇವತ್ತು ಮುಂಜಾನೆ ನಿನ್ನಿಂದ ನಾವು ಎಲ್ಲ ಕೃಷಿ ರೈತರು ರೊಚ್ಚಿಗೆದ್ದಾರ. ಅವರಿಗೆ ಸರಿಯಾಗಿ ಸಮರ್ಪಕ ಬೀಜ ವಿತರಣೆ ಮಾಡಕ್ಕೆ ವ್ಯವಸ್ಥೆ ಮಾಡಕ್ಕೆ ಅದಕ್ಕೆ ಇದನ್ನ ಏನಾರು ಮಾಡಿ ಸರಿಯಾಗಿ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಾಗ ಬಿಡ್ತೀವಿ. ಇಲ್ಲಿ ಎರಡು ಮಾತು.
ಇವತ್ತು ಸುಮಾರು.
ನಿಮ್ಗೆ ಬಂದು ನಿಮ್ಮ ಆಫೀಸ್ ಬಂದು ಹೇಳಿದ್ದು, ಮಳಿ ಈಗ ಚಾಲು ಐತಿ, ಮಳಿ ನಿಂತಂದ್ರ ತಾಬಡ್ತೋಡ್ ಬೀಜ ಗೊಬ್ಬರ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ದು. ಯಾವುದೇ ತರದ ನೀವು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿಗೆ ಜನರನ್ನ ಕ್ಯೂದಾಗ ನಿಲ್ಲಿಸ್ಕೊಂಡು ಗಾಡಿ ತರಿಸಿ ತರಿಸಿ ಕೊಡತ್ತೀರಿ. ಇದು ನಿಮ್ಮದು ವ್ಯವಸ್ಥೆ ಸರಿಯಲ್ಲ. ಅದಕ್ಕೆ ಈ ವ್ಯವಸ್ಥೆ ಸುಧಾರಣೆ ಮಾಡಬೇಕು ಅಂತೇಳಿ ನಾವು ಈ ಒಂದು ವೇದಿಕೆ ಮುಖಾಂತರ ನಾವು ವಾರ್ನಿಂಗ್ ಕೊಡತ್ತವು. ಮತ್ತ ಇವರು ಬೇರೆ ಬೇರೆ ತಮಗೆ ಬೇಕಾದಂತ ಜನರಿಗೆ ಬೀಜ ಗೊಬ್ಬರಗಳು
ಯಾಕಂದ್ರೆ ಈ ರಾಜ್ಯದೊಳಗ ರೈತರಿಗೆ ಯಾವ್ದ ನಿಗದಿತ ಬೆಲೆ ಇಲ್ಲ, ಮತ್ತೆ ಸಮರ್ಪಕವಾದಂತ ಈಗ ಬೀಜ ಗೊಬ್ಬರ ಕೊಡಕ ತಯಾರಿಲ್ಲ. ಹೋದ ವಾರ ಹೇಳಿದ ಜಿ ಡಿ, ನಮ್ಮ ಜಿಲ್ಲಾ ಕೃಷಿ ಜಿ ಡಿ ಹೋದ ವಾರ ಹೇಳಿದಾನು ಗೊಬ್ಬರ ಕೊಡ್ತಾನ ಅಂತ ಹೇಳಿ, ಯಾರ ರೈತರಿಗೂ ಇನ್ನೂ ಮಟ್ಟ ಗೊಬ್ಬರ ಬಂದ್ ಹಚ್ಚಿಲ್ಲ. ಮತ್ತೆ ಇವ್ರು ಏನ್ ನೌಕರಿ ಮಾಡತ್ತಾರು? ಅದಂತ ಏನ್ ನಮ್ ಸಚಿವದಲ್ಲ, ಕೃಷಿ ಸಚಿವ ಇಲ್ಲಿ ಬೀಜದ್ದು ಏನ್ ನಮ್ ಕಡೆಯಿಂದ ತಗೊಂಡ್ ನೀವು ನಲವತ್ತು ರೂಪಾಯಿ ಕಿಲೋ ಹುಳ್ಳಿ, ಈ ಎರಡ್ ವರ್ಷ ಆತ್ ನಿಮಗ್ ಎಂಟ್ ಸಾವಿರ ರೂಪಾಯಿ ಇದ್ದಿದ್ದು ಹುಳ್ಳಿ ರೇಟ ಈಗ ನಾಲ್ಕ್ ಸಾವಿರ ರೂಪಾಯಿ ತಂದು ಹಚ್ಚಿದ್ದಾರೆ. ಆದ್ರೆ ನೀವು ಕೊಡತ್ತೀರಿ ನಮಗ ಎಪ್ಪತ್ತೈದು ರೂಪಾಯಿ ಕಿಲೋ ಬೀಜ ಕೊಡತ್ತೀರಿ. ಮೂವತ್ತೈದು ರೂಪಾಯಿ ನೀವು ಏನ್ ಮಾಡತ್ತೀರಿ ಖರ್ಚು ಅದಕ್ಕ? ನಮ್ಮ ನೀವೇನ್ರ ಆಫೀಸ್ ಒಳಗ್ ಬೀಳತ್ತಾರ ಅನ್ನೋದನ್ನ ಇಲ್ಲ, ನಾವು ರೈತರು ಬೆಳೆದದ್ದನ್ನ ನೀವು ಬೀಜ ಮಾಡಿ ಕೊಡತ್ತೀರಿ. ಹಾ, ನೀವು ಅದಕ್ಕಾಗಿ ನಮ್ದು ಏನೈತಿ ಕರ್ನಾಟಕ ರೈತರದ
ನಾವು ಈ ಮುಖಾಂತರ ಹೇಳ್ತೀವಿ.
ಯಾರು ಮಾತಾಡ್ತಾರೆ?
ಈ ಕಡೆ
ಯಾರ ಕೈ ಕೊಟ್ಟು ಬರ್ರಿ, ಯಾರು ಚಲೋ ಇದು ಮಾಡೋರ್ ಕೈ ಕೊಟ್ಟು.
ಬನ್ನಿ. ಇಲ್ಲಿ ಬಾ.
ಇವತ್ತಿನ ದಿನ ಈ ಏನಾಗೈತೆ ಅಂದ್ರ, ಈ ಅನ್ನ ಕಡಿಮೆ ಬತ್ತಂದ್ರ ಈ ದೇಶದಾಗ ಈ ದೇಶದ ಪರಿಸ್ಥಿತಿ ಏನಾಕತ್, ಮನುಷ್ಯನ್ ತಿನ್ನುವಂತ ಪರಿಸ್ಥಿತಿ. ರೊಕ್ಕ ತಿಂತಾರ ಇವ್ರ. ಇವ್ರು ಯಾವ್ದಲ್ಲ ಅಧಿಕಾರಿಗಳು ರಾಜಕಾರಣಿಗಳು ರೊಕ್ಕ ತಿನ್ರಿ ನೀವು, ನೀವು ರೊಕ್ಕ ತಿನ್ರಿ, ನಾವು ಬೆಳೆದ ಅನ್ನ ತಿನ್ಬಾರ್ರಿ, ನೀವು ಪವರ್ ನೋಡ್ತಾವ ನಾವು. ಇಟ್ಟು ಹೇಳ್ಕ್ಯಾರ ಈ ಸಮರ್ಪಕವಾಗಿ ಇನ್ನೂ ನಿಮಗೆ ಎಚ್ಚರಿಕೆ ಕೊಡ್ತಾವ, ಸಮರ್ಪಕವಾಗಿ ಒಳ್ಳೆ ಕ್ವಾಲಿಟಿ ನೀವು ಪುಕ್ಷಟಿ. ಇನ್ನೊಂದ್ ಹೇಳತನ್ನ, ನೀವು ಯಾರದ್ರಲ್ಲ ರಾಜ್ಯ
ಹೋರಾಟಕ್ಕೆ, ರೈತ ಚಳುವಳಿಗೆ ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಜೈ.
ನಾವು
ನೀವು ಚಿಕನ್ ಕೊಟ್ರಂದ್ರೆ
ಸಾಹೇಬ್ರಿಗೂ ಗೊತ್ತೈತಿ. ಬಡಕನ ಅದಾನಪ್ಪ. ಬಡಕ ಬರ್ತಾನು ನೂರು ರೂಪಾಯಿ ನೂರು ರೂಪಾಯಿ ಐವತ್ತು ರೂಪಾಯಿ ತಗೊಂಡ್ ಏನ್ರಿ ಸಾಹೇಬ್ರಿಗೂ ಗೊತ್ತೈತಿ, ಮತ್ತ ನಮ್ ಸಾಹೇಬ್ರಿಗೂ ಗೊತ್ತೈತಿ.
ಬೀಜ ಕೊಡ್ತಾವಂತ ಹೇಳಿರಿಲ್ಲ, ಒಪ್ಪಂದಿರಲಿಲ್ಲ. ಬೀಜ ಗೊಬ್ಬರ ನಾವು ಸಮರ್ಪಕವಾಗಿ ಕೊಡ್ತಾವ ಅಂತ ಹೇಳಿರಿಲ್ಲ. ನಾವ್ ನೀವು ಏನಾರ ಪುಕ್ಷಟಿ ಕೊಡತ್ತಾರಿಲ್ಲ, ನೀವು ನಮಗ್ ಪುಕ್ಷಟಿ ಕೊಡತ್ತಾರಿ, ಸರ ಪುಕ್ಷಟಿ ಕೊಡತ್ತಾರಿ, ನಮಗ್ ಫ್ರೀ ಕೊಡತ್ತಾರಿ. ಒಂದ್ ಕೆಜಿಗೆ ಎಪ್ಪತ್ತೈದು ರೂಪಾಯಿ ಕೊಡತ್ತಾರ ನಾವ್ ರೈತರು. ಅಲ್ಲ ರೀ.
ಐದು.